ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಸ್ಮಾರ್ಟ್ ಪೇರೆಂಟಿಂಗ್ ಹೇಗಿರುತ್ತೆ ಅನ್ನೋದನ್ನ ಅರ್ಥ ಮಾಡಿಸ್ತಾ, ಮಕ್ಕಳು ಎದುರಿಸ್ತಾ ಇರುವಂತಹ ಸವಾಲುಗಳಿಗೆ ಹೇಗೆ ಪರಿಹಾರವನ್ನ ಕಂಡುಕೊಳ್ಬೇಕು ಅನ್ನೋದನ್ನೇ ನಾವು ಒಂದೊಂದೇ ಒಂದೊಂದೇ ಎಳೆಯಾಗಿ ಬಿಡಿಸ್ತಾ ಬಂದ್ವಿ. ಇದು ಪಾಲಕರಿಗೂ ಮಕ್ಕಳಿಗೂ ಅಷ್ಟೇ ಅಲ್ಲ, ನಮಗೆಲ್ಲರಿಗೂ ಕೂಡ ನಾವು ಇಂಪ್ರೂವ್ ಆಗೋದಕ್ಕೆ ಒಂದೊಂದು ಒಂದೊಂದು ಉದಾಹರಣೆಯ ಹಾಗಿದೆ. ಚಿತ್ರ, ಸೊಲ್ಯೂಷನ್ ಹೇಳ್ತಾ ಬರ್ತಾ ಇದ್ರಿ, ಒಂದು ಸೊಲ್ಯೂಷನ್ ಮಾತ್ರ ಆಯ್ತು. ಅಂದ್ರೆ ಕಾನ್ಸಂಟ್ರೇಷನ್ ಇಲ್ಲ ಅನ್ನೋದಕ್ಕೆ ಹೇಗೆ ಮಾಡಬೇಕು ಕಾನ್ಸಂಟ್ರೇಷನ್ ಹೆಚ್ಚಾಗೋದಕ್ಕೆ ಅಂತ ಒಂಥರ ಪ್ರಶ್ನೆ ಉತ್ತರದ ಥರ ಕೊಟ್ಟಿದ್ದೀವಿ.
ಹೌದು.
ಈಗ ಉಳಿದದ್ದೆರಡು ಮೂರು ಏನು ಸಮಸ್ಯೆ ಅನ್ನೋದನ್ನ ಹೇಳಿದ್ದೀವಲ್ಲ, ಅದಕ್ಕೂ ಪರಿಹಾರ ಬೇಕು.
ಬಹುಪಾಲು ಪೋಷಕರು ನಾವೇನ್ ಯೋಚನೆ ಮಾಡ್ತೀವಿ ಅಂತಂದ್ರೆ, ಒನ್ ಅವರ್ ನನ್ನ ಮಗು ಫಿಸಿಕಲ್ ಆಕ್ಟಿವಿಟಿ ಏನೋ ಮಾಡಿದ್ರೆ ಟೈಮ್ ವೇಸ್ಟ್ ಆಗುತ್ತೆ, ಅದೇ ಒನ್ ಅವರಲ್ಲಿ ಇಷ್ಟು ಪೋರ್ಷನ್ಸ್ ಕವರ್ ಮಾಡಬಹುದಲ್ವಾ ಅನ್ನುವಂಥ ಒಂದು ಯೋಚನೆ ಬರುತ್ತೆ.
ಮಗು ಒಂದೇ ಅಲ್ಲ, ನಾವು ದೊಡ್ಡವರು ಕೂಡ ಏನಾದರೂ ಫಿಸಿಕಲ್ ಆಕ್ಟಿವಿಟೀಸ್ ಮಾಡುವಾಗ ಹಾಗೆ ಯೋಚನೆ ಮಾಡ್ತೀವಿ,
ಹಾ, ಹೌದು. ನಮ್ಮಲ್ಲಿ ಒಂದು ಎನರ್ಜಿ ಅಂತ ಇರುತ್ತೆ. ಎನರ್ಜಿ ಇಷ್ಟು ಖರ್ಚಾಗಬೇಕು, ಅದು ಫಿಸಿಕಲಿ ಖರ್ಚಾಗೋದಂದ್ರೆ ನಾನೇನಾದ್ರೂ ಕಾರ್ಯ ಮಾಡಿದಾಗ ಅದು ಬಳಸ್ಕೊಳ್ಬೇಕಾಗತ್ತೆ.
ಬಳಸ್ಕೋಬೇಕು.
ಈಗ ನಾನು ಫಿಸಿಕಲ್ ಎನರ್ಜಿಯನ್ನ ಖರ್ಚು ಮಾಡದೇ ಇದ್ದಾಗ ಎನರ್ಜಿ ಹಾಗೆ ಉಳಿದಿದೆ, ಆದ್ರೆ ಖರ್ಚು ಆಗಬೇಕು. ಆಗ ಕೂತಲ್ಲಿಯೂ ಖರ್ಚಾಗುವಂತಹ ಒಂದು ವಿಧಾನ ಅಂತಂದ್ರೆ ಮನಸ್ಸು ತಂತಾನೇ ಯೋಚನೆ ಮಾಡೋದು.
ಹ್ಮ್
ಎಷ್ಟೋ ಜನ ಹೇಳ್ತಾರೆ, ನಾನು ಸುಮ್ಮನೆ ಕೂತಾಗ ತುಂಬಾ ಯೋಚನೆಗಳಿರುತ್ತೆ ಅಂತ. ಅಂದ್ರೆ ನಾನು ಎನರ್ಜಿ ಸರಿಯಾಗಿ ಖರ್ಚು ಮಾಡದೇ ಇದ್ದಾಗ ಅದು ಆಲೋಚನೆಗಳ ಮುಖಾಂತರ ಖರ್ಚಾಗ್ತಾ ಇರುತ್ತೆ. ಅವಾಗ ಇನ್ನಷ್ಟು ಒಂದು ಕಾನ್ಸಂಟ್ರೇಷನ್ನು ಅಥವಾ ಯೋಚನೆಗಳಿಂದ ಒಂದ್ರ ಕಡೆ ಫೋಕಸ್ ಮಾಡೋಕ್ಕಾಗದೇ ಇರೋದು ಜಾಸ್ತಿ ಆಗತ್ತೆ.
ಖಂಡಿತ ಹೌದು.
ಸೊ ಹಾಗಾಗಿ ಫಿಸಿಕಲ್ ಆಕ್ಟಿವಿಟಿ, ಯಾವುದಾದ್ರೂ ಕ್ರಿಯಾತ್ಮಕವಾಗಿ ಏನೋ ಒಂದು ಡ್ರಾಯಿಂಗ್ ಥರನೋ ಕ್ರಿಯೇಟಿವ್ ಆಕ್ಟಿವಿಟಿ ಮಕ್ಕಳಿಗೆ ತುಂಬ ಮುಖ್ಯ. ನೀವು ಸುಮಾರು ಮಕ್ಕಳಿದ್ದಾರೆ, ನಾನೇ ನೋಡಿದ್ದೇನೆ. ಈವನ್ ಟೆಂತ್ ಸ್ಟ್ಯಾಂಡರ್ಡಲ್ಲಿ ಬೋರ್ಡ್ ಎಕ್ಸಾಮ್ಸ್ ಇದ್ದಾಗೆಲ್ಲ ಈ ಶಟಲ್ಲು, ಕ್ರಿಕೆಟು ಆ ಥರ ಮಾಡ್ಕೊಂಡಿರೋ ಮಕ್ಕಳು ಅವರೇ ಸ್ವತಃ ಹೇಳಿರೋದು, ಮ್ಯಾಮ್ ನನಗೆಲ್ಲ ಆಡ್ಕೊಂಡು ಹೋದ್ಮೇಲೆ I think ನಾನು ಹಾಫ್ ಆನ್ ಅವರಲ್ಲಿ ಇದನ್ನು ಮುಗಿಸ್ತೀನಿ. ಸೊ ನಾವು ನಾವೇನು ಅಂದ್ಕೊಳ್ತೀವಿ, ಒನ್ ಅವರ್ ಟೈಮಲ್ಲಿ ಮಕ್ಕಳು ಮಾಡಿದ್ರು ಅಂತ. ಅವರಿಗೆ ಸರಿಯಾದ ಫಿಸಿಕಲ್ ಆಕ್ಟಿವಿಟಿ, ಸರಿಯಾದ ಒಂದು ಬೇರೆ ರೀತಿ ಒಂದು ಕ್ರಿಯೇಟಿವ್ ಆಕ್ಟಿವಿಟಿ, ಇವೆರಡೂ ಇದ್ದಾಗ ಅವರ ಮನಸ್ಸು ಹೇಗೆ ಹಗುರವಾಗಿರುತ್ತೆ ಅಂದರೆ ಗ್ರಾಸ್ಪಿಂಗ್ ತುಂಬ ಫಾಸ್ಟಾಗಿ ಆಗುತ್ತೆ. ಸೊ ಖಂಡಿತ ಇದನ್ನು ನಾವು ಅಲಕ್ಷ್ಯ ಮಾಡಬಾರ್ದು.
ಹೌದು ಹೌದು.
ಹಾಗೆ ನಾವು ಇನ್ನೊಂದು ಮನಸ್ಸಿನ ಗುಣ ಹೇಳ್ತಾ ಇದ್ವಿ, ಏನಂದ್ರೆ ಆ ನಂದು ಅಂತ ಅಂದಾಗ ನನ್ನ ಮನಸ್ಸು ಅದನ್ನ ಮಾಡ್ಲಿಕ್ಕೆ ಬಯಸುತ್ತೆ ಅಂತ ಹೇಳಿ.
ಹ್ಮ್ ಕರೆಕ್ಟು.
ನನ್ನ ಅಮ್ಮ ನನಗೆ ಮದುವೆ ಆದಾಗ ಒಂದು ಕಿವಿ ಮಾತು ಹೇಳಿದ್ರು, ಈಗ ನೆನಪಾಗತ್ತೆ. ನೀನು ಹೋಗ್ತಾ ಇರೋ ಮನೆ ನಿನ್ನ ಮನೆ, ಅಲ್ಲಿರೋರೆಲ್ಲರೂ ನಿನ್ ಗಂಡ ಮಾತ್ರ ಅಲ್ಲ, ಅಲ್ಲಿರೋರು ಎಲ್ಲರೂ ನಿನ್ನವರು. ನೀನ್ ಹಾಗಂತ್ಕೋ, ಅವಾಗ ನಿಂಗೆ ಮಾಡೋ ಕೆಲಸ ಎಲ್ಲ ಕಷ್ಟ ಆಗಲ್ಲ.
ಅಂದ್ರೆ ನಂದು ಅಂತ ಅಂದಾಗ we don't complain ಅನ್ನೋದನ್ನ.
ಹೌದು.
ಬಹುಶಃ ಇದು ಲೇಡೀಸು ಅವ್ರವ್ರ ತಾಯಂದ್ರು ಎಲ್ಲ ಮಕ್ಳಿಗೂ ಹೇಳ್ಕೊಡೋ ಅಂಥದ್ದು. ಬಟ್ ಇದ್ರಲ್ಲಿ ಒಂದು ಮನಸ್ಸಿನ ಗುಣ ಇದೆ. ನಾನು ಯಾವಾಗ ಅವ್ರನ್ನ ನನ್ನವರು ಅನ್ಕೊಳ್ಳಲ್ಲ, ಅವ್ರು ಮಾಡೋದೆಲ್ಲ ಕಿರಿಕಿರಿಯಾಗಿ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ.
ಹೌದು. ಕಷ್ಟ.
ಇದೇ ಒಂದು ಟೆಕ್ನಿಕ್ ಅನ್ನ ನಾವಿಲ್ಲಿ ಬಳಸ್ಬೇಕಾಗಿದೆ. ಮಕ್ಕಳಿಗೆ ಸರಿಯಾದ ಒಂದು ಉದ್ದೇಶವನ್ನ ಹಾಕ್ಕೊಡ್ಬೇಕು. ನಾವು ಯಾಕೆ ಓದಬೇಕು ಅದನ್ನ ಉದ್ದೇಶ ಹಾಕ್ಕೊಡ್ಬೇಕು ಅಂದ್ರೆ ಅಪ್ಪ ಅಮ್ಮಂಗೆ ಸರಿಯಾಗಿ ಗೊತ್ತಿರ್ಬೇಕು ನನ್ನ ಮಕ್ಕಳು ಯಾಕೆ ಓದ್ಬೇಕು.
ಓಕೆ, ಎಷ್ಟೋ ಸರಿ ತಂದೆ ತಾಯಿ ಗೊತ್ತೇ ಇರಲ್ಲ.
ಗೊತ್ತೇ ಇಲ್ಲ. ಸೊ ಯಾಕೆ ಓದಬೇಕು ಮಕ್ಕಳಿಗೆ ಈ ಉದ್ದೇಶವನ್ನ ಅಗೇನ್ ನಾನು ಸ್ವಾಮಿ ವಿವೇಕಾನಂದ ಅವರು ಏನು ಆಗ್ಲೇ ಹೇಳಿದ್ರು ಅದನ್ನೇ ನಾನು ಹೇಳ್ತೀನಿ. ಅವ್ರು ಹೇಳ್ತಾರೆ, ಇದನ್ನ ಸಿಂಪಲ್ ಆಗಿ ಎಕ್ಸಾಂಪಲ್ಸ್ ಮುಖಾಂತರ ಹೇಳ್ತೀನಿ. ದ್ರೋಣಾಚಾರ್ಯ ಅವರು ಪಾಂಡವರ ಗುರುಗಳು, ಪಾಂಡವರು ಕೌರವ ಇಬ್ಬರ ಗುರುಗಳು ಅವರೇನೆ. ಈಗ ಎಲ್ಲರಿಗೂ ಒಂದೇ ವಿದ್ಯೆಯನ್ನ ಹೇಳ್ಕೊಟ್ರ, ಎಲ್ಲ ವಿದ್ಯೆ ಪರಿಚಯ ಆದ್ರೂ ಯಾರಲ್ಲಿ ಯಾವ ಕೌಶಲ್ಯ ಹೆಚ್ಚಿತ್ತೋ ಅದರ ಒಂದು ತರಬೇತಿ ಅವರಿಗೆ ಹೆಚ್ಚಾಗಿತ್ತು, ಅವ್ರು ಅದರಲ್ಲಿ ಪರಿಣಿತಿ ಹೊಂದ್ತಾ ಹೋದ್ರು. ಆ ಒಂದು ನೆಲೆಗಟ್ಟಲ್ಲಿ ನೋಡಿದ್ರೆ ಈಗ ನಮ್ಮ ಮಕ್ಕಳಿಗೆ ಇಷ್ಟಿಷ್ಟು ಸಬ್ಜೆಕ್ಟ್ಸ್ ಅಂತ ಇರುತ್ತೆ. ಅವರು ಎಲ್ಲದರ ಸಬ್ಜೆಕ್ಟಿಗೂ ಪ್ರಯೋಗ ಮಾಡ್ಕೊಳ್ತಾ ಇದ್ದಾರೆ ಮಕ್ಕಳು. Science, math, physical education, yoga, etcetera etcetera ಎಲ್ಲದಕ್ಕೂ ಒಂದು ಪ್ರಯೋಗ ನಡೀತಾ ಇದೆ. ಈ ಪ್ರಯೋಗದಲ್ಲಿ ಒಂದು ಮಗು ತನ್ನನ್ನು ತಾನು ಅರ್ ಅರ್ಥಕೊಳ್ತಾ ಹೋಗ್ಬೇಕು. ಸೆಲ್ಫ್ ಅವೇರ್ನೆಸ್ ಅಂದರೆ ತನ್ನ ಕೌಶಲ್ಯ ಏನು, ತನ್ನ ಮಿತಿಗಳೇನು, ತಾನು ಯಾವುದರಲ್ಲಿ ಪರಿಣಿತಿ ಹೊಂದಿದ್ರೆ ತಾನು ಆ ಒಂದು ಲೈನಲ್ಲಿ ಹೋಗಬಹುದು, ತನಗೆ ಯಾವುದನ್ನ ಮಾಡೋದ್ರಲ್ಲಿ ಆನಂದ ಇದೆ. ನನ್ನ ಪ್ರಕಾರ ಹಾಗೆ ಆ ಸ್ವಾಮಿ ವಿವೇಕಾನಂದ ಅವ್ರು ಹೇಳಿದ್ದು, ಯಾರೇ ನೀವು ಪರಿಣಿತಿ ಹೊಂದಿರುವಂಥವ್ರು ಎಜುಕೇಷನಿನ ಡೆಫಿನೇಷನ್ ಅನ್ನು ನೀವು ತಗೊಂಡ್ರೆ one of the main intention is self awareness. ನಮ್ಮನ್ನ ನಾವು ಅರ್ಥಕೊಳ್ತಾ ಹೋಗಬೇಕು. ಈ ಅರಿವಿನಿಂದಲೇ ವಿವೇಕ ಅನ್ನೋದು ಬರುತ್ತೆ. ಮುಂದೆ ನಾನು ತಗೊಳ್ಳುವಂತಹ ಪ್ರತಿ ಹೆಜ್ಜೆಯಲ್ಲೂ ಸರಿಯಾದ ನಿರ್ಧಾರ ತಗೊಳ್ಳೋದಕ್ಕೆ ಇದು ಬೇಸಾಗ್ತಾ ಹೋಗುತ್ತೆ. ಇವತ್ತು ನಾನೇ ಸುಮಾರು ಮೂವತ್ತೈದು ಮೂವತ್ತಾರು ವರ್ಷದಲ್ಲಿ, ಅಂದರೆ ಇಬ್ಬರಿಬ್ಬರು ಚಿಕ್ಕ ಮಕ್ಕಳಿರುವಂತಹ ಫ್ಯಾಮಿಲಿ ಸೆಟಪ್ಪಲ್ಲಿ ಬಂದಿರುವಂತಹ ಎಷ್ಟೋ ಜನರನ್ನ ನಾನು ಕೌನ್ಸಿಲಿಂಗ್ ಮಾಡಿದಾಗ ಹೇಳ್ತಾರೆ, ನನಗೆ ಕೆಲಸ ಸೆಟ್ ಆಗ್ತಾ ಇಲ್ಲ ಅಂತ ಈಗ ಅರ್ಥ ಆಗಿದೆ, ಬಟ್ ಬಿಟ್ಟೋ ಬಿಡೋದಕ್ಕೆ ಅಥವಾ ತನಗೆ ಯಾವುದು ಸೆಟ್ ಆಗತ್ತೆ ಅಂತ ತಿಳ್ಕೊಳ್ಳೋದಕ್ಕೆ ಕಮಿಟ್ಮೆಂಟ್ಸ್ ಅನ್ನೋದು ಅಡ್ಡ ಬರುತ್ತೆ. ಅದು ಒಂಥರ ಲಾಕ್ ಆಗತ್ತೆ. ಯಾಕೆ ಈ ರೀತಿ ಸಂದರ್ಭ ಬಂತು ಅಂತಂದ್ರೆ ಸ್ವಯಂ ಅರಿವಿನ ಕೊರತೆ. ಇದ್ರ ಕಡೆ ನಾವು ಗಮನ ಹರಿಸ್ತಾ ಇಲ್ಲ. ನಮ್ಗೇನಾಗ್ತಾ ಇದೆ, ನಮ್ಮ ಮಕ್ಕಳು ಎಲ್ಲದರಲ್ಲೂ ಚೆನ್ನಾಗಿ ಬರಬೇಕು, ಎಲ್ಲದರಲ್ಲೂ ಪರಿಣಿತಿ ಹೊಂದ್ಬೇಕು, ಎಲ್ಲದರಲ್ಲೂ ಬೆಸ್ಟ್ ಆಗಿರ್ಬೇಕು.
ಆ ರೀತಿ ಅಲ್ಲ ನಾವು ಸೃಷ್ಟಿಯಾಗಿರೋದು. ನಾನು ಯಾರು, ನನ್ನ ಸ್ಟ್ರೆಂತ್ ಏನು, ನನ್ನ ಕೈಲಿ ಏನಾಗತ್ತೆ, ನಾನು ಅದನ್ನು ಚೆನ್ನಾಗಿ ಮಾಡ್ತಾ ಹೋದರೆ, ಸಂತೋಷವಾಗಿ ಮಾಡ್ತಾ ಹೋದರೆ, ಸಂತೋಷವಾಗಿ, ಉಷಾ ವಸ್ತಾರೆ ಅವ್ರು ಯಾವಾಗಲೂ ಕೇಳಿ, ಸಂತೋಷವಾಗಿರೋದು ಬೇಕಾ ಅಥವಾ ಬೆಸ್ಟ್ ಆಗಿರೋದು ಬೇಕಾ? ಈ ಪ್ರಶ್ನೆಯನ್ನು ನಾವು ಕೇಳ್ಕೊಳ್ಬೇಕು. ಈ ಉದ್ದೇಶವನ್ನು ಸರಿಯಾಗಿ ಮಕ್ಕಳಿಗೆ ಹೇಳಬೇಕು. ಮಾರ್ಕ್ಸ್, ಎಕ್ಸಾಮ್ಸ್, ನಾನು ಇದನ್ನ ಮಕ್ಕಳಿಗೂ ಹೇಳ್ಕೊಡ್ತೀನಿ, ನನ್ನನ್ನು ಅರಿಯೋದಕ್ಕೆ ಒಂದು ಸಾಧನ, ಟೂಲ್ಸ್. ಪ್ರತಿ ಮಾರ್ಕ್ಸು ನನ್ನ ಬಗ್ಗೆನೂ ತಿಳಿಸ್ತಾ ಇದೆ, ಈ ಸಬ್ಜೆಕ್ಟ್ ಬಗ್ಗೆ, ನನ್ನ ಬಿಹೇವಿಯರ್ ಬಗ್ಗೆ, ನನ್ನ ಟ್ಯಾಲೆಂಟ್ ಬಗ್ಗೆ. ಸೊ ನನ್ನ ಬಗ್ಗೆನೂ ತಿಳಿಸ್ತಾ ಇದೆ. ಅದನ್ನು ಪ್ರಶ್ನೆ ಮಾಡಿಕೊಂಡು ನನ್ನ ಬಗ್ಗೆ ಏನು ತಿಳ್ಕೊಂಡು ಮುಂದೆ ಏನು ನಾನು ಬದಲಾವಣೆ ಮಾಡ್ಕೊಳ್ಬಹುದು ಅನ್ನೋದ್ರ ಕಡೆ ನಾವು ಗಮನ ಹರಿಸ್ಬೇಕಾಗಿದೆಯೇ ಹೊರತು, ಹೀಗೆ ನಾವು ಒಂದು ಉದ್ದೇಶವನ್ನು ಹಾಕ್ಕೊಡದೇ ಇದ್ದರೆ ಮಾರ್ಕ್ಸೇ ಡೆಸ್ಟಿನೇಷನ್ ಆಗಿಬಿಡುತ್ತೆ. ಮಾರ್ಕ್ಸ್ ಡೆಸ್ಟಿನೇಷನ್ ಆದಾಗ ಆತಂಕ ಅನ್ನೋದು ಮನೆ ಮಾಡುತ್ತೆ. ಆತಂಕ ಮನೆ ಮಾಡಿದಾಗ ನನಗಿದು ಬೇಡಪ್ಪ, ಇದು ಕಷ್ಟ ಅನ್ನುವಂಥ ರಿಜೆಕ್ಷನ್ನು ತಂತಾನೆ ಬರುತ್ತೆ.
ಈ ಸಂದರ್ಭದಲ್ಲಿ ಒಂದು ಮಾತು ಹೇಳಬೇಕು ಚಿತ್ರ, ಎಷ್ಟು ಟೆಕ್ನಾಲಜಿ ಬದಲಾಗ್ತಾ ಇದೆ, ಕಾಲ ಎಷ್ಟು ಬದಲಾಗ್ತಾ ಇದೆ, ಇಡೀ ಪರಿಸರ ಬದಲಾಗ್ತಾ ಇದೆ, ವ್ಯವಸ್ಥೆ ಬದಲಾಗ್ತಾ ಇದೆ, ಸಮಾಜ ಬದಲಾಗ್ತಾ ಇದೆ, ಒಟ್ಟು ಸಮುದಾಯವೇ ಒಂದು ಬೇರೆ ರೀತಿಯಾದ ಲೆವೆಲಲ್ಲಿ ಹೋಗ್ತಾ ಇದೆ. ಹೀಗೆ ಇರುವಾಗ ಮಕ್ಕಳ ಓದು ಅನ್ನೋದಿದೆಯಲ್ಲ, ಇದನ್ನು ಓದಿದ್ರೆ ಹೀಗಾಗಬಹುದು, ಇದನ್ನು ಓದಿದ್ರೆ ಮುಂದೆ ಹೀಗಾಗ್ತೀಯ, ಇದನ್ನೆಲ್ಲ ದಾಟಿ ನಿಂತು ಬಿಟ್ಟಿದ್ದೀವಿ. ಯಾರಿಗೂ ಗೊತ್ತಿಲ್ಲ ಇನ್ನು ಹತ್ತು ವರ್ಷದ ಮೇಲೆ ಹೇಗಿರುತ್ತೆ ಅನ್ನೋದು ಗೊತ್ತೇ ಇಲ್ಲ.
ಗೊತ್ತಿಲ್ಲ ಎಕ್ಸಾಕ್ಟ್ಲಿ.
ಹಾಗಿರುವಾಗ ನೀನು ಇದನ್ನೇ ಓದಬೇಕು, ನೀನು ಹೀಗೆ ಮಾಡಬೇಕು, ಈ ಥರದೇ ಮಾರ್ಕ್ಸ್ ತಗೋಬೇಕು, ಅದರಿಂದ ಹೀಗಾಗತ್ತೆ, ಖಂಡಿತ ಅದು ಅನ್ವಯಿಸೋದೇ ಇಲ್ಲ.
ಹೌದು
ಪ್ರಸ್ತುತವೇ ಅಲ್ಲದೆ ಹೋದ ಕಾಲದಲ್ಲಿ ನಿಲ್ತೀವಿ. ಈಗ ಹೇಳಿದ್ರೆ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗಬಹುದು, ಆದರೆ ಬಹುಶಃ ಮಾರ್ಕ್ಸು, ಬಹುಶಃ ಪರೀಕ್ಷೆ, ಬಹುಶಃ ರ್ಯಾಂಕು ಇವೆಲ್ಲವೂ ಪ್ರಸ್ತುತವಲ್ಲದ ಕಾಲದಲ್ಲಿ ನಿಲ್ಲಬಹುದಾದಂಥ ಸಂದರ್ಭ ಖಂಡಿತ ದೂರ ಇಲ್ಲ.
ಹೌದು. ಮತ್ತೆ ಎಲ್ಲವೂ ನಾ ಹೇಳ್ಕೊಟ್ಟೆ ಅರ್ಥ ಮಾಡ್ಕೊಳ್ಬೇಕು ಅಂತಲ್ಲ. ನಾವು ಮಕ್ಕಳಿಗೆ ಯಾವಾಗ ಸ್ವಯಂ ಅರಿವು, ನಮ್ಮನ್ನ ಗಮನಿಸ್ಕೊಳ್ಳಿ ಅಥವಾ ಇದರಿಂದ ಏನು ಅರ್ಥ ಆಯಿತು ಅಂತ ತಿಳಿಸಕ್ ಹೋಗ್ತೀವಿ, ನಿಮ್ಮನ್ನ ಬಗ್ಗೆ ನೀವು ಅರ್ಥ ಮಾಡ್ಕೊಳ್ತೀರಾ ಎಜುಕೇಷನಿಂದ ಅಂತ ತಿಳಿಸ್ತೀವಿ, ಆಗ ನಾವು ಒಬ್ಸರ್ವೇಷನ್ ಅನ್ನೋದನ್ನ ಹೇಳ್ತಾರೆ.
ಹ್ಮ್ ಕಲಿಸ್ತೀವಿ ಅವ್ರಿಗೆ.
ಬಹಳ ಮುಖ್ಯವಾದಂತಹ ಒಂದು ಅಂಶ. ಎಲ್ಲವನ್ನ ಕಲಿತು ಹೋಗೋದಿಲ್ಲ, ಆ ಕ್ಷಣದಲ್ಲಿ ಅಲ್ಲೇನು ನಡೀತಾ ಇದೆ ಅಂತ ಗಮನಿಸಿ ಆ ಕ್ಷಣಕ್ಕೆ ಪ್ರತಿಕ್ರಿಯಿಸುವಂತಹ ಒಂದು ಕೌಶಲ್ಯ ತುಂಬ ಕಡಿಮೆ ಆಗ್ತಾ ಇದೆ. ಇದು ಎಷ್ಟು ಕಡಿಮೆ ಆಗುತ್ತೋ ಮುಂದೆ ಸರಿಯಾದ ನಿರ್ಧಾರ ತಗೊಳ್ಳೋದು ಅಥವಾ ಏನು ಗೊತ್ತಿಲ್ಲದೆ ಇದ್ರೂ ನಾನು ಆ ಸಿಚುಯೇಷನನ್ನು ಫೇಸ್ ಮಾಡ್ತೀವಿ ಅನ್ನೋ ಧೈರ್ಯವೇ ಮಕ್ಕಳಲ್ಲಿ ಕುಂದು ಹೋಗ್ತಾ ಇದೆ.
ಹೌದು, ಕರೆಕ್ಟ್.
ಯಾಕಂದ್ರೆ ಗಮನಿಸಿ ಮಾಡುವುದ ಧೈರ್ಯ ಇಲ್ಲ, ತಿಳ್ಕೊಂಡು ಆಮೇಲೆ ಸೇಫಾಗಿ ಹೆಜ್ಜೆ ಇಡೋದನ್ನು ಮಾತ್ರ ಹೇಳ್ಕೊಡ್ತಾ ಇದ್ದೀವಿ. ಬಟ್ ಜೀವನ ಆ ರೀತಿ ಅವಕಾಶ ಮಾಡ್ಕೊಳ್ಳೋದಿಲ್ಲ. ಎಲ್ಲ ಟೈಮಲ್ಲೂ ಪ್ರತಿ ಸಿಚುಯೇಷನನ್ನು ನಾನು ಅರಿತು ಮುನ್ನಡಿತೀನಿ ಅನ್ನೋದು ಲೈಫ್ ಅಲ್ಲ. ಹಾಗಾಗಿ ಎಜುಕೇಷನಲ್ಲಿ ಗಮನಿಸುವಂಥದ ಒಂದು ಪ್ರಕ್ರಿಯೆಯನ್ನ ಈ ಒಂದು ಉದ್ದೇಶ ಹೆಚ್ಚಾಗಿ ಎತ್ತಿ ಹಿಡಿಯತ್ತೆ. ಆ್ಯಂಡ್ ಅದು ತುಂಬ important for a successful life of any child.
Okay, ಬಹಳ ಮುಖ್ಯವಾಗಿ ನಾವು ಕೆಲವು ಸಂಗತಿಗಳನ್ನ ಹೇಳ್ತಾ ಬಂದ್ವಿ. ಆದ್ರೆ ಪರೀಕ್ಷೆ ಹತ್ರ ಬರ್ತಾ ಇರುವಂತಹ ಈ ಸಮಯದಲ್ಲಿ ಪರೀಕ್ಷೆಯೇ ಎಲ್ಲ ಅಲ್ಲ, ಮಾರ್ಕ್ಸೇ ಎಲ್ಲ ಅಲ್ಲ ಅನ್ನೋದನ್ನ ಮೊಟ್ಟ ಮೊದಲು ಪಾಲಕರು ಅರ್ಥ ಮಾಡ್ಕೊಂಡ್ಬಿಟ್ರೆ ಅಲ್ಲಿಗೆ ಅವರು ನಿರಾಳವಾದ್ರು.
Hmm
ಯಾವಾಗ ಅವರು ನಿರಾಳವಾದ್ರೋ ಮಕ್ಕಳು ನಿರಾಳವಾದ್ರು.
but it's hmm it's an important tool ಅಂತ ಹೇಳ್ತೀನಿ.
ಹ್ಮ್
ಅದು ಡೆಸ್ಟಿನೇಷನ್ ಅಲ್ಲ, ಆದರೆ ಅದೊಂದು ಸಾಧನ ನಮ್ಮನ್ನ ನಾವು ತಿಳ್ಕೊಳ್ಳೋದಕ್ಕೆ ಅನ್ನೋದನ್ನ ನಾವು ಆ ರೀತಿ ನೋಡಿದ್ರೆ, ಮಾರ್ಕ್ಸ್ ಬಂದಾಗ ಮಕ್ಳಿಗೆ ನಾವು ಪ್ರಶ್ನೆ ಮಾಡ್ತೀವಿ, ಯಾಕಿಷ್ಟು ಬಂತು, ಇದರಿಂದ ಏನ್ ತಿಳ್ಕೊಂಡೆ, ನೆಕ್ಸ್ಟ್ ಟೈಮ್ ಏನ್ ತಿದ್ಕೊಂತೀಯ.
ಓಕೆ ಹ್ಮ್ ಹ್ಮ್ ಹ್ಮ್
ನಮ್ ನಮ್ಮ ನಮ್ಮ ನೋಡುವ ದೃಷ್ಟಿಕೋನನೇ ಬದಲಾಗ್ಬಿಟ್ರೆ ನಾವು ತಗೊಳ್ಳೋ ಸ್ಟೆಪ್ಸ್ ಕೂಡ ಬದಲಾಗುತ್ತೆ.
ಹ್ಮ್ ಬದಲಾಗತ್ತೆ.
ಬಹುಶಃ ಇದನ್ನೇ ಭರವಸೆಲಿ ಅವಾಗ್ಲಿಂದ ಹೇಳ್ತಾನೆ ಬಂದಿದ್ದಾರೆ.
ಹೌದು ಹೌದು. ಬಹುಶಃ ನಮ್ಮ ಈ ಒಂದು ಸರಣಿ ತಮ್ಗೆಲ್ರಿಗೂ ಇಷ್ಟವಾಗಿರುತ್ತೆ. ಭರವಸೆ ಕೇವಲ ಚಾನಲ್ ಅಲ್ಲ ಅಂತ ಹೇಳ್ತಾ ಇದ್ನಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು ಅಷ್ಟೇ ಅಲ್ಲ, ಎಷ್ಟೊಂದು ಟೂಲ್ಸ್ ಅನ್ನು ಕೂಡ ಕೊಡ್ತಾ ಇದ್ದೀವಿ. ಭರವಸೆ ಕುಟುಂಬದ ಸದಸ್ಯರಾದ ನೀವೆಲ್ಲರೂ ಕೂಡ ಕಡೆ ಪಕ್ಷ ಮಕ್ಕಳನ್ನ ಪರೀಕ್ಷೆಯ ಒತ್ತಡದಿಂದ ಹೊರಗೆ ತನ್ನಿ ಅಂತ ವಿನಂತಿಸ್ಕೊಳ್ತಾ ಇದ್ದೀವಿ ಅಲ್ವಾ ಚಿತ್ರ?
ಹೌದು.
ನಾವು ಮಾಡ್ಬೇಕಾಗಿರೋದು ಮಕ್ಕಳ ಮೇಲೆ ಹೊರೆ ಹಾಕಬೇಡಿ, ಮಕ್ಕಳ ಮೇಲೆ ಒತ್ತಡವನ್ನ ಹಾಕಬೇಡಿ. ಹಂಗಂತ ಹೇಳಿ ಪೇರೆಂಟ್ಸ್ ಬೇಜಾರ್ ಮಾಡ್ಕೋತಾರ?
<laughs> ನಾನು ಈ ಸ್ಮಾರ್ಟ್ ಪೇರೆಂಟ್ಸು ಯಾವತ್ತು ಗ್ರೋತ್ ಕಡೆ ನೋಡ್ತಾರೆ. ಮೇ ಬಿ ಬೇಜಾರು ಮಾಡ್ಕೊಳ್ಳೋದ್ಕಿಂತ ಹೌದಲ್ಲ ಇದು ಸತ್ಯ, ನನ್ನಲ್ಲಿ ಇದ್ದಿದ್ರೆ ನಾನು ತಿದ್ಕೊಳ್ತೀನಿ, they are smart.
ಹ್ಮ್ ಹ್ಮ್
So ನಮ್ಮ ಪೇರೆಂಟ್ಸ್ ಎಲ್ಲ ಸ್ಮಾರ್ಟ್ ಇರ್ತಾರೆ, ಬೇಜಾರು ಮಾಡ್ಕೊಳ್ಳಲ್ಲ, ಸತ್ಯ ಒಪ್ಕೊಳ್ತಾರೆ ಅನ್ಸುತ್ತೆ.
ಓಕೆ, ಹಾಗಾದ್ರೆ ಹಾಗೆ ಆಗ್ಲಿ. ಪರೀಕ್ಷೆ ಎದುರಿಸುವ ಸಂದರ್ಭದಲ್ಲಿ ಹಸನ್ಮುಖತೆಯಿಂದ ನಮ್ಮನ್ನೇ ನಾವು ಅರ್ಥ ಮಾಡ್ಕೊಳ್ಳೋಕೆ ಒದಗಿ ಬಂದ ಅವಕಾಶ ಎನ್ನುವ ದೃಷ್ಟಿಯಿಂದ ಪ್ರತಿದಿನವೂ ಹೊಸದನ್ನ ಕಲಿತಾ ಇದ್ದೀನಿ ಅನ್ನುವ ಖುಷಿಯಿಂದ ಮಕ್ಕಳನ್ನ ಬೆಳೆಸ್ತಾ ನಾವು ಬೆಳೀತಾ ಇದ್ದೀವಿ ಅನ್ನುವ ಸಂಭ್ರಮದಿಂದ ನಮ್ಮ ಎಲ್ಲರ ಬದುಕು ಇರಲಿ ಅಂತ ಆಶಿಸ್ತಾ, ಬಹುಶಃ ನೀವು ಈ ಸರಣಿಗೆ ಬಹಳ ಒಳ್ಳೆಯ ಪ್ರತಿಕ್ರಿಯೆಯನ್ನ ಕೊಡ್ತಾನೆ ಬಂದಿದ್ದೀರಿ. ಎಷ್ಟೊಂದು ಜನ ಏನನ್ನ ಕಲ್ತ್ಕೊಂಡೆ, ಯಾವ್ಯಾವ ರೀತಿಯಾದಂತಹ ತಪ್ಪುಗಳನ್ನು ನಾವು ಮಾಡ್ತಾ ಇದ್ವಿ ಅದೆಲ್ಲವನ್ನು ಹೇಳ್ಕೊಳ್ತಾ ಬಂದ್ರಿ. ಹಲವಾರು ಫೋನ್ ಕಾಲ್ಗಳು ಕೂಡ ನಮಗೆ ಈ ಸಂಬಂಧವಾಗಿ ಬರ್ತಾ ಇದ್ವು. ಖಂಡಿತ ಮುಂದಿನ ದಿನಗಳಲ್ಲಿ ಪ್ರಾಯಶಃ ಅಗತ್ಯ ಇದ್ರೆ ಇಂಥ ಒಂದು ಕಾರ್ಯಾಗಾರಗಳನ್ನು ಕೂಡ ಮಾಡಬೇಕಾದ ಸಂದರ್ಭ ಬರಬಹುದು ಅಂತ ಅನ್ಸತ್ತೆ. ಆ, ನೀವು ಇಂಥ ಎಲ್ಲ ರೀತಿಯಾದಂಥ ಒಂದು ಸೌಕರ್ಯವನ್ನ, ಸೌಲಭ್ಯವನ್ನ ಭರವಸೆಯ ಮೂಲಕ ಪಡ್ಕೊಳ್ತೀರಿ ಅಂತ ಆಶಿಸ್ತೀವಿ. ಚಿತ್ರ ಈ ಇಡೀ ಸರಣಿಯನ್ನ ರೂಪಿಸಿಕೊಟ್ಟಿರೋದಕ್ಕಾಗಿ ನಾನು ತಮಗೆ ಕೃತಜ್ಞತೆಯನ್ನ ಸಲ್ಲಿಸ್ತಿದ್ದೀನಿ. ನಮಸ್ಕಾರ.
Thank you, thank you so much.
ಭರವಸೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ತೀರಲ್ಲ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳೋದನ್ನ ಮರಿಬೇಡಿ. ನಮಸ್ಕಾರ.
ನಮಸ್ಕಾರ.